ಶೆಟ್ಟಿಗೆ ಬರ್ದ ಹಣೆ ಬರ್ನ ಬದಲಿಸಿ ತನ್ನ ಇಚ್ಛೆಯಂತೆ ಬರ್ಕೋತಾಳೆ ಈ ಶರ್ಮಿಳಾ. ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬದುಕಬೇಕು ಎಂಬುದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋಳು ನಾನು. ಇಲ್ಲಿ ಬಡವರಾಗಿ ಹುಟ್ಟಿದ್ದು ತಪ್ಪಲ್ಲ, ಬಡವರಾಗಿ ಬದುಕುವುದು ತಪ್ಪು. ಕೈ ಕಟ್ಟಿ ಕುಳಿತರೆ ಶ್ರೀಮಂತಿಕೆ ಬರೋದಿಲ್ಲ. ಒಂದು ತಲೆ ಹಿಡಿಬೇಕು, ಇನ್ನೊಂದು ತಲೆ ಹೊಡಿಬೇಕು. ಬಡವರು ಶ್ರೀಮಂತರು, ಮೇಲು ಕೀಳು, ಜಾತಿ ಮತ. ಇವು ಎಲ್ಲವನ್ನು ಪಕ್ಕ ಅನುಭವಿಸಿ ಬಂದಿರೋಳು ನಾನು. ಹಾಗಾಗಿ ನನಗೊಂದು ಹರಕೆ ಕುರಿ ಬೇಕಾಗಿತ್ತು. ಆ ಹರಕೆ ಕುರಿ ಇಂದು ನಿಮ್ಮ This is real life. ಹೌದು, ಈ ಹಾಳ ಮುದುಕಿನ ಕಾಣಿಸ್ತಾ ಇಲ್ಲಲ್ಲ, ಅದೇನು ಮಾಡ್ತಿದ್ದಾಳೇನೋ? ಮುದುಕಿ, ಏ ಮುದುಕಿ, ಬಾರ ಹೊರಗೆ. ಎಲ್ಲ ಕೆಲಸ ಆಯ್ತಾ ಇಲ್ಲ?
ಕೆಲಸ ಎಲ್ಲ ಮುಗಿಸಿದ್ದೀನಮ್ಮ, ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳ ತಾಯಿ.
ಎಲ್ಲ ಕೆಲಸ ಮುಗಿತಾ? ಬಟ್ಟೆನ ರಾಶಿ ಬಿದ್ದಿದ್ದೆಲ್ಲ, ಅದನ್ಯಾರು ನಿನ್ನ ಗಂಡ ತೊಳ್ಕೊಂಡ್ ಬರ್ತಾನೆ?
ನೋಡವ್ವ, ನನ್ನ ಬೇಕಾದ ಕೆಲ್ಸಕ್ಕಚ್ಚು, ಬೇಕಾದಷ್ಟು ಬೈಯಿ, ಆದ್ರ ದೇವ್ರಂತ ನನ್ನ ಗಂಡಗ ಮಾತ್ರ ಏನು ಅನ್ಬೇಡವ, ಏನು ಅನ್ಬೇಡ. 3 ದಿನ ಅಥವಾ ಊಟ ಮಾಡಿ ತಲೆ ಬಹಳ ಸುತ್ತಕತ್ತತಿ, ಸ್ವಲ್ಪ ಹೊತ್ತು ಸುಧಾರಿಸ್ಕೋತೀನಿ. ಆಮ್ಯಾಗ ಇಲ್ಲೇ ಹಿತ್ತಲದಾಗ ಅರಬಿ ಒಕ್ಕೊಡ್ತೀನಮ್ಮ.
ಏನಂದಿ? ಹಿತ್ತಲು ತೊಳೆದಾಕ್ತೀಯ? ಸಿಂಟ್ಯಾಕ್ಸ್ ನೀರ್ ಎಸ್ಬೇಕಂದ್ರೆ ಕರೆಂಟ್ ಬಿಲ್ ಬರುತ್ತೆ. ಆ ಕರೆಂಟ್ ಬಿಲ್ ನಿನ್ನ ಗಂಡ ಕಟ್ಟೋದಿಲ್ಲ. ದುಡಿಯೋದು ನಿನ್ನ ಗಂಡ ಒಬ್ರೇ, ಮಿಕ್ಕಿದ್ರ ಚೆನ್ನಾಗಿ ಕತ್ತರಿಸೋ.
ಇದ್ದೀರಾ. ನಿನಗೇನೋ ದಾಣ ಆಗಿಲ್ವಲ್ಲ, ಹಳ್ಳಕ್ಕ ಬಟ್ಟೆ ತೊಳ್ಕೊಂಡು ಬಾ.
ಖರೆ ಐತವ, ಪಾಪ ನನ್ನ ಕೂಸು ಒಂದ ದುಡಿಯಕತ್ತೈತಿ, ಅವನಿಗೆ ತ್ರಾಸ ಆಗ್ಬಾರ್ದು. ನನಗ ತ್ರಾಸ ಆದ್ರೂ ಚಿಂತಿಲ್ಲ. ನಾ ಅರ್ಬಿ ಒಕ್ಕೊಂಬರ್ತೀನವ, ಒಕ್ಕೊಂಬರ್ತೀನಿ. ಯವ್ವ ಬೇವ, ಹೊಟ್ಟೆ ಬಹಳ ಹಸ್ಯಾಕತ್ತೈತಿ ಬೇ. ಒಂದೀಟ ಇಟ್ಟ ನನ್ನ ಕವರ್ನ ಸುತ್ತ ಕೊಟ್ಟೆ ಅಂದ್ರು ಹಳ್ಳ ದಂಡೆ ಕುಂತು ಊಟ ಮಾಡಿ ಅರ್ಬಿ ಒಕ್ಕೊಂಬರ್ತೀನಿ. ನಿನ್ ಕೈ ಮುಗೀತನವ.
ಕತ್ತೆಗೆ ಲೆದ್ದ ಪೆಟ್ಟು ಬಿದ್ದಾಗ್ಲೇ ಬುದ್ಧಿ ಕಲ್ಲದು. ಏನೋ ಮಗ ಸೊಸೆ ಕರ್ಕೊಂಬಂದಿದ್ದಾನೆ ಅಂತ ಮುದ್ದಾಗಿ ನನ್ನ ಮನೆ ಕುಂತ್ಕೊಂಡಿದ್ರೆ ನಾನು ನಾಯಿ ಬಿಸಾಕದಂತೆ ನಿನಗೊಂದು ರೊಟ್ಟಿ ಬಿಸಾಕ್ತಿದ್ದೆ. ಆದ್ರೆ ನೀನು ತಾಯಿ ನೋಡಿ ಕನ್ನ ತರಬೇಕು, ನಾಯಿ ನೋಡಿ ಕುನ್ನಿ ತರಬೇಕು ಅಂದಿಲ್ಲ ನನಗೆ. ಆವತ್ತಿನ ಸೇನೆ ಇವತ್ತು ನೀನು ಅನುಭವಿಸ್ತಾ ಇರೋದು. ಇನ್ನು ನಳ್ಳಿ ಸಾಬೇಕು, ರೋಡಲ್ಲಿ ಭಿಕ್ಷೆ ಎತ್ತಬೇಕು. ಹಾಗೆ ಹಾಗೆ ಮಾಡ್ತೀನಿ ನಾನು. ರೀ, ಎಷ್ಟೊಂದು ಬೆವತ್ ಬಿಟ್ಟಿದ್ರಲ್ಲ, ಕಾರಲ್ಲಿ ಎಸಿ ಹಾಕೊಂಡು ನೋಡಿರಂತ ನಾನ್ ನಿಮಗೆ ಎಷ್ಟು ಸಲ ಹೇಳ್ಬೇಕು? ನೀವಂತೂ ಕಾರಿಗೆ ಯಾರು ಡ್ರೈವರ್ ನೋಡ್ತಾ ಇಲ್ಲ, ನಾನು ಯಾರಾದ್ರೂ ನೋಡ್ಬೇಕಾ?
ಕಾರ್ ಗಾಡಿ ಡ್ರೈವರ್ ನಿಮ್ಗೆ ಮಾಡಿದ್ದೀನಲ್ಲ. ಹೌದು, ಏನ್ ಮುಂದೆ ಆ ಕಾರ್ ಗಾಡಿ ನೀನು ಎಲ್ಲಿ ಬೇಕಾದಲ್ಲಿ ತಗೊಂಡು ಹೋಗು ಚಿನ್ನ. ಎಸ್. ಮುದುಕಿ ಮುದುಕಿ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ ರೀ, ಅದು ನಿಮ್ಮ ಅಮ್ಮನ ಎಷ್ಟು ಅಂತ ಹೇಳಿರಿ. ಅತ್ತೆಯವ್ರಿ, ಏನು ಕೆಲಸ ಮಾಡ್ಬೇಡಿ, ಮನೇಲಿ ಆರಾಮಾಗಿರಂದ್ರೆ ನನ್ನ ಮಾತು ಕೇಳದೆ ಬಟ್ಟೆಗಟ್ಟು ಹಳ್ಳು ಕೊಯ್ದಿದ್ದಾರೆ, ಒಪ್ಕೊಂಡ್ ಬರ್ತೀನಿ ಅಂತ.
ಬಟ್ಟೆ ಗಂಟೆ ಒಂದು ಹಳ್ಳದ ದಂಡಿಗೆ ಹೋತ ಮುದುಕಿ. ಹತ್ತ ಆಗುವ ಮನೆಯಲ್ಲಿ ದುಡ್ತಿರುವಾಗ ಬಟ್ಟೆ ಗಂಟು ಹಳ್ಳದ ದಂಡಿಗೆ ಹೋಗಿದ್ದಾಳಂದ್ರೆ ಈ ನೋಡಿದ ಜನ ಏನಂತಾರೆ? ಈ ನಮ್ಮ ಮರ್ಯಾದೆನ ಮೂರು ಕಾಸು ಮಾಡ್ತಾ ಇದ್ದಾಳೆ ಮುದುಕಿ.
ಹೌದ್ರಿ, ಜನ ಎಲ್ಲ ಮಾತಾಡ್ತಿದ್ದಾರೆ, ಮಗ ಸೊಸೆ ಮನೇಲಿ ಆರಾಮಾಗಿರ್ತಾರೆ, ಎಲ್ಲ ಕೆಲ್ಸನೂ ಆ ಮುಖ್ಯಗೆ ಮಾಡಿಸ್ತಾರೆ ಅಂತ ಹೇಳ್ತಿದ್ದಾರೆ. ರೀ, ನೀವು ಮನೆ ಇಲ್ದಿರುವಾಗ ನಿಮ್ಮಮ್ಮ ನನಗೆ ಬಾಯಿ ಬಂದಂಗೆಲ್ಲ ಬೈತಾರೆ ರೀ. ನನಗೆ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಮನೆಗೆ ಬಂದ್ರೆ ಅವ್ರ ಜೊತೆ ನಾ ಮಾತಾಡ್ಬಾರ್ದಂತೆ, ಅವ್ರಿಗೆ ನನಗೆ ಊರ್ ಸಂಶಯ ಪಡ್ತಾರೆ ನಿಮ್ಮಮ್ಮ.
ಅವತ್ತೇ ಆ ಮುದುಕಿಯ ಮುದುಕಿನ ಬಣ್ಣೆ ತೋಗಿದ್ರ ಆ ಮುದುಕಿ ಹಿಂಗ್ ಮಾತಾಡ್ತಾ ಇದ್ರೇನು? ಈಗ ಏನಾದ್ರೂ ಮನೆಯಲ್ಲಿ ಮುದುಕಿ ಇದ್ದಿದ್ರೆ?
ರೀ, ನೀವು ಒಪ್ಪದೇ ಆದ್ರೆ ನಿಮ್ಮಮ್ಮನ ಯಾವ್ದಾದ್ರು ಅನಾಥಾಶ್ರಮ ಸೇರಿಸ್ಬಿಡಿ.
9 ತಿಂಗಳು ಜನ್ಮ ಕೊಟ್ಟ ತಾಯಿಯನ್ನ ಅನಾಥಾಶ್ರಮ? ಏನಂದ್ರೆ ಆದಷ್ಟು ಬೇಗ ಆ ಕೆಲಸ ನಾನೇ ಮಾಡ್ತೇನಂದೆ.
ಎಂತ ಒಳ್ಳೆ ಗಂಡ ರೀ ನೀವು.
ಅಲ್ಲ, ಹೊಟ್ಟಿ ತಾಳ ಆಗ್ತದೆ, ಏನ್ ಮಾಡಿದಿ ಟಿಪ್ಪನು?
ನಿಮಗೆ ಇಷ್ಟ ಅಂತ ಪೊಂಗಲ್ ಮಾಡಿದೀನ್ರಿ.
ಪೊಂಗಲ? ಆದ್ರೆ ಬೇಗ ಬಂದ್ಬಿಡು.
ಯಾರು ಜನ್ಮದ ಗೆಳತಿ ಸಿಂಗಾರ.